ಪ್ರವಾಹ ಪರಿಸ್ಥಿತಿಯನ್ನ ಅವಲೋಕಿಸಿದ ಕಾಂಗ್ರೆಸ್ನ ಮುಖಂಡ ಪ್ರದೀಪ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ ಹೋಬಳಿಯಲ್ಲಿ ನೆರೆ ಹಾವಳಿಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದು, ಇಂತಹ ಸಂದರ್ಭದಲ್ಲಿ ಶಾಸಕ ಅಶೋಕ್ ಪಟ್ಟಣ್ ಅವರ ಸಹೋದರ ಪ್ರದೀಪ್ ಕುಮಾರ್ ಪಟ್ಟಣ್ ರೈತರ ನೆರೆ ಹಾವಳಿಗೆ ಒಳಗಾದ ರೈತರ ಕುಂದುಕೊರತೆಯನ್ನು ಆಲಿಸಿದರು. ನಂತರ ರೈತರ ಎದುರಲ್ಲೇ ರಾಮದುರ್ಗ ತಾಲೂಕು ದಂಡಾಧಿಕಾರಿ ಪ್ರಕಾಶ್ ಹೊಳೆಪ್ಪಗೋಳ್ ಅವರಿಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ನೆರೆಗಳಿಂದ ಬೆಳೆ ಹಾನಿಯಾದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ನೆರೆ ಪರಿಹಾರವನ್ನು ಬೇಗನೆ ಕ್ರಮ ಕೈಗೊಳ್ಳಿ ಎಂದು ಹೇಳಿದರು. ಸುರೇಬಾನ್ ಅವರಾದಿ ಭಾಗ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಕ್ಕೆ ಮಲಪ್ರಭಾ ಪ್ರವಾಹ ಬಾಧೆಗೆ ಒಳಗಾದ ಜಮೀನುಗಳಿಗೆ ಹಾಗೂ ಗ್ರಾಮಗಳಿಗೆ ಭೇಟಿ ನೀಡಿ ರೈತರು ಹಾಗೂ ಸಾರ್ವಜನಿಕರಿಗೆ ನಿಮ್ಮ ಜೊತೆ ನಮ್ಮ ಸರ್ಕಾರ ಇದೆ ಎಂದು ಧೈರ್ಯ ತುಂಬಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ kpcc ಸದಸ್ಯ ಸುರೇಶ್ ಪತ್ತೇಪುರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ರಂಗನಗೌಡ ಪಾಟೀಲ್, ಕಾಂಗ್ರೆಸ್ನ ಅಧ್ಯಕ್ಷ ಸೋಮಶೇಖರ್ ಸಿದ್ದಲಿಂಗಪ್ಪನವರ್, ನವೀನ್ ಗದಗ್, ರಮೇಶ್ ಬಂಡಿವಡ್ಡರ್, ತುರ್ನೂರು ಗ್ರಾಮ ಪಂಚಾಯಿತಿ ಸದಸ್ಯ ಬಸವರಾಜ್ ಪ್ರಧಾನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಹಿರಿಯರು ಎಲ್ಲ, ನಮ್ಮ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಆಯಿತು, ಮತ್ತು ಇಲ್ಲಿ ಊರಿನ ಹಿರಿಯರು ಎಲ್ಲ ಸೇರಿಕೊಂಡು ಇಲ್ಲಿ ಏನು ಫ್ಲಡ್ ಬಂದು ಹೋಗಿದೆಯಲ್ಲ, ಪ್ರವಾಹ ಬಂದು ಹೋಗಿದೆಯಲ್ಲ, ಅದ್ರ ಸಲುವಾಗಿ ಎಲ್ಲ ಇದು ಏನು ಅನಾನುಕೂಲ ಆಗಿದೆ ಜನರಿಗೆ ಅಂತ ಕೇಳ್ಕೊಳಕ್ಕೆ ಬಂದಿದ್ದೀವಿ ನಾವಿಲ್ಲಿ.
ಪ್ರವಾಹ ಬಂದು
ನಾವು ಆದಷ್ಟು ಶೀಘ್ರ ಈಗಾಗಲೇ ಎಲ್ಲ ತಹಸೀಲ್ದಾರ್ ಜೊತೆ ಮಾತಾಡಿದ್ವಿ, ಅವರೆಲ್ಲ ಬಂದೆಲ್ಲ ಇದನ್ನ ಮಾಡ್ಕೊಂಡು ಹೋಗಿದ್ದಾರೆ.
ತಹಸೀಲ್ದಾರ್
ನಾವು ಕೂಡ ಬೇರೆ ತಾಲೂಕ್ದೆಲ್ಲ ಭಾಳ ಇದು ನೋಡಿದ್ರೆ ನಮ್ಮ ತಾಲೂಕ್ದು ಏನು ಇದಾಗಿಲ್ಲ. ಆದರೂ ನಾವು ಎಲ್ಲ ಪಿ ಡಿ ಒಗಾಯಿತು ಮತ್ತು ತಹಸೀಲ್ದಾರ್ ಅವ್ರಿಗಾಯ್ತು ಅವ್ರಿಗೆ ಸೂಚನೆ ಕೊಡ್ತಾ ಇದ್ವಿ ನಾವು, ನೀವು ನೋಡ್ರಿ ಮತ್ತು ಮುಂದೇನೋ ಅನಾಹುತ ಆಗಬಾರ್ದು ಅನ್ನೋದು ಇದ್ರ ದೃಷ್ಟಿಯಿಂದ ನಾವು ಬಂದೇ ಇದನ್ನ ಮಾಡಬೇಕು ಅಂತಿಲ್ಲ. ನಾವು ಮನೇಲಿ ಕೂತ್ರು ಸಹಿತ ನನಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕೆ ನಾ ನಾಳೆ ಅಂತ ಅಂತ ಇದನ್ನ ಮಾಡ್ಕೊಂಡು ಬರಾಗಿದ್ವಿ.
ಅಂತ ಹೇಳಿ ಬಿಡು
ಅದಕ್ಕೆ ಇದಕ್ಕೆಲ್ಲ ರಾಜಕೀಯ ಬಣ್ಣ ಕಟ್ಟೋದು ಬೇಡ. ಇದಕ್ಕೆ ಯಾವುದೇ ಪಕ್ಷದವರಾಗಲಿ ಎಲ್ಲರೂ ಕೂಡ ಇದನ್ನು ಸ ಬರ ಪರಿಹಾರ ನಮ್ದು ತಾಲೂಕಿಗೆ ಏನೋ ಅನಾಹುತ ಆಗದೆ ಇರೋ ಥರ ಎಲ್ಲ ಮುಂಜಾಗ್ರತೆ ತಗೊಳಕ್ಕೋಸ್ಕರ ನಾವು ಬಂದಿದ್ದೀವಿ.
ರೈತರಿಗೆ ಯಾವ್ದು ಅನ್ಯಾಯ ಆಯ್ತು,
ಮತ್ತು ಯಾರೋ ವಿರೋಧಿಗಳು ಬಂದು ಏನೋ ಹೇಳ್ತಾರೆ, ಅಮೇರಿಕಕ್ಕೆ ಹೋದರು, ಅದಕ್ಕೆ ಹೋದರು, ಇದಕ್ಕೆ ಹೋದ್ರು, ಮಜಾ ಮಾಡೋಕ್ಕೆ ಹೋದರು ಅಂತೇಳಿ. ಅದೆಲ್ಲ ಏನು ಮಜಾ ಮಾಡೋಕ್ಕೆ ಹೋಗಿಲ್ಲ. ಸರ್ಕಾರದವರು ಎಲ್ಲ ಪಕ್ಷದವ್ರನ್ನೂ ಸೇರಿ ಅವ್ರ ಪಕ್ಷದವ್ರನ್ನೂ ಸೇರಿ ಎಲ್ಲ ಎಲ್ಲ ಸಂಘಟನೆ ಮಾಡೋಕ್ಕೆ ಅಲ್ಲಿ ಎಲ್ಲ ಬರ ಪರಿಹಾರದ ಏನೋ ಅಧ್ಯಯನಕ್ಕೆ ಹೋಗಿದ್ದಾರೆ ಅವರು, ಮೋಜು ಮಾಡೋಕ್ಕೇನು ಹೋಗಿಲ್ಲ.
ಪೂರ್ವ ನಿಯೋಜಿತ ಇತ್ತದ ಅದಕ್ಕೆ ಹೋಗ್ಯಾರಂತ.
ಅದು ಎಲ್ಲ ಇಡೀ ನಮ್ಮ ದೇಶದ ಎಲ್ಲ ಎಮ್ ಎಲ್ ಎಗಳು, ನಮ್ಮ ರಾಜ್ಯ ಒಂದೇ ಅಲ್ಲ, ಎಲ್ಲ ರಾಜ್ಯದಲ್ಲೂ ಹತ್ತತ್ತು ಜನ ಎಮ್ ಎಲ್ ಎನ ಸೆಲೆಕ್ಟ್ ಮಾಡಿ ಸ್ಪೀಕರ್ ನೇತೃತ್ವದಲ್ಲಿ ಸರ್ಕಾರ ಕಳಿಸ್ಕೊಟ್ಟಿದೆ.
ಹ್ಞೂ ಹೋಗಿ
ಅಂದ್ ಮೋಜು ಮಜಾ ಮಾಡೋಕ್ಕೆ ಹೋಗಿಲ್ಲ ಯಾರು. ಅದನ್ನು ಅವ್ರ ವಿರೋಧಿಗಳು ಇದನ್ನೆಲ್ಲ ಸಣ್ಣತನ ಚಿಲ್ಲರ್ತನ ಇದನ್ನ ಬಿಟ್ಟು ಏನಾಗಿದೆ ಅದನ್ನ ಸಲುವಾಗಿ ಹೋಗ್ಬೇಕು. ನಾವು ಈಗಾಗಲೇ ಇದನ್ನ ಅದು ಎಲ್ಲಿ ಕಮಿಟಿಯಿಂದ ಯಾರು ಟೂರ್ ಹಾಕಿದ್ದಾರೆ, ಇದು ನಮ್ಮ ದೇಶದವರೇ ಪ್ರಧಾನಮಂತ್ರಿಗಳೇ, ಅವ್ರ ಸರ್ಕಾರನೇ ಇದೆ, ಅವ್ರುಗಳೇ ಇದನ್ನೆಲ್ಲ ಮಾಡಿ ಡೆಲಿಗೇಷನ್ ಮಾಡಿ ಕಳಿಸಿರೋದು. ಇದನ್ನು ನಿಮ್ಮ ಇದ್ರ ಮೂಲಕ ನಾನು ಈ ಅವರಾದಿ ಎಲ್ಲ ಇಲ್ಲಿ ಬಂದೆಲ್ಲ ನಿನ್ನೆ ಎಲ್ಲ ಜನಗಳಿಗೆ ತಪ್ಪು ಮಾಹಿತಿ ಕಲ್ಪಿಸ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಬಿಡ್ರಿ, ಮುಂದೆ ಆಗೋದು ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸ್ರಿ ಅಂತ ಹೇಳಿ ಅವರಲ್ಲೂ ಕೇಳ್ಕೊಳ್ತೀನಿ. ಈ ಥರ ಎಲ್ಲ ಕ್ಷುಲ್ಲಕ ರಾಜಕಾರಣ ಮಾಡಬೇಡ ಅಂತ ಹೇಳಿ ಕೇಳ್ಕೊಂಡು ನಾವು ಈ ಅವರಾದಿ ಜನರು ತಪ್ಪು ಸಂದೇಶ ತಲುಪಿಸಿದ್ದಕ್ಕೆ ಬಂದಿಲ್ಲಿ ನಾನು ಆ ತಪ್ಪು ಸಂದೇಶದ ಪರವಾಗಿ ಅವ್ರು ಕೊಟ್ಟಿರೋ ಇದಕ್ಕೆ ಇಲ್ಲಿ ನಿಮ್ಗೆ
ಜನರಿಗೆ ತಪ್ಪು ಸಂದೇಶ ಕೊಡಬೇಡ. ಅದು ಮನವರಿಕೆ
ದಾಖಲೆ ಸಮೇತ ಇಲ್ಲಿ ಬಂದು ಇಲ್ಲಿ ಅವರಾದಿ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ.
ಮನವರಿಕೆ ಮಾಡಕ್
ಸರ್, ಇವಾಗ ಬೆಳೆ ಬೆಳೆಯನ್ನ ಕಳ್ಕೊಂಡಂತ ರೈತರಿಗೆ ಯಾವ ರೀತಿ ಪರಿಹಾರ ಒದಗಿಸಕ್ಕೆ ಮುಂದಿನ ಯೋಜನೆಗಳನ್ನ ರೂಪಿಸ್ತೀರಿ?
ಅದೇನ
ನಾವು ಈಗಾಗಲೇ ಈಗ ಇಲ್ಲಿ ಜಾಗದ ಮೇಲಿಂದನೇ ನಾನು ತಹಸೀಲ್ದಾರ್ ಸಾಹೇಬ್ರಿಗೆ ಮಾತಾಡಿದೆ ನನ್ನ ಫೋನಲ್ಲಿ, ಫೋನ್ ಮುಖಾಂತರ.
ಸರ್ಕಾರ
ಅವ್ರು ಹೇಳಿದ್ರು ಈಗಾಗಲೇ ನಿನ್ನೆನೂ ಬಂದಿದ್ರು ಅಂತವ್ರು. ಅದೊಂದು ಸ್ವಲ್ಪ ನೀರೆಲ್ಲ ಇಳಿದ ಮೇಲೆ ಅದು ಎಷ್ಟೆಷ್ಟು ಇದಾಗೈತಿ, ಕರೆಕ್ಟ್ ಇದು ಸಿಗ್ತೈತಿ. ಅವ್ರು ಎಷ್ಟೋ ಆರುನೂರ ಎಂಟುನೂರು ಹೆಕ್ಟೇರ್ ಇದಾಗಿದೆ ಪ್ರದೇಶ, ನಮ್ಮ ರಾಮದುರ್ಗದ ಏನು ಅರ್ಥ ಇದಾಗಿಲ್ಲ ಅಂತ ಹೇಳಿದ್ರು. ನೀರು ಇಳಿದ ಮೇಲೆ ಬಂದು ಕರೆಕ್ಟಾಗಿ ಎಷ್ಟು ಇದು ಬೆಳೆ ಹಾನಿ ಆಗಿದೆ ಅನ್ನೋದು ಗೊತ್ತಾಕೈತಿ, ಅವಾಗ ನಾನು ಇದನ್ನ ಮಾಡ್ತೀವಿ ಅಂತಂದ್ರು.
ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ
ಅದಕ್ಕೆ ಸರ್ಕಾರಕ್ಕೆ ಈಗ ಅಣ್ಣವರು ಹದಿನೇಳನೇ ತಾರೀಕು ಬರ್ತಾರೆ, ಅಷ್ಟರೊಳಗಡೆ ನೀವೆಲ್ಲ ಫುಲ್ ಸರ್ವೆ ಮಾಡಿ ಅದನ್ನೆಲ್ಲ ಕಾ ರಿಪೋರ್ಟ್ ಮಾಡ್ರಿ, ತಯಾರು ಮಾಡಿಡ್ರಿ. ಆದಷ್ಟು ಬೇಗ ಎಲ್ಲರಿಗೂ ಪರಿಹಾರ ಕೊಡ್ಸೋಕ್ಕೆ, ಸಾಹುಕಾರರು ಬಡವರು ಅಂತಿಲ್ಲ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲರಿಗೂ ಪರಿಹಾರ ಸಿಗೋ ಥರ ವ್ಯವಸ್ಥೆ ಮಾಡೋಕೆ ನಾನು ಈಗಾಗಲೇ ತಹಸೀಲ್ದಾರ್ ಈ ಊರಿನ ಹಿರಿಯರ ಮೂಲಕ ನಾನು ಫೋನ್ ಮುಖಾಂತರ ಅವ್ರಿಗೆ ಮಾತಾಡಿ ಭರವಸೆ ಕೊಟ್ಟಿರ್ತಾ ಇದ್ದೀನಿ.
ಸರ್, ಓನ್ಲಿ ಔರಾದಿ ಗ್ರಾಮಕ್ಕೆ ಭೇಟಿ ನೀಡಿದಿರಾ ಇಲ್ಲ ಪ್ರವಾಹ ಪೀಡಿತ ಇನ್ಯಾವ ಗ್ರಾಮಗಳಿಗೆ?
ಇಲ್ಲಿ ನಮ್ಮ ಹೊಳೆ ಭಾಗದ ಪರಪ್ಪೆ ಇಲ್ಲಿ ಎಲ್ಲಿ ಇದೆಲ್ಲ ಘಟಕ್ನೂರು, ಮಾರಡ್ಗಿ, ಆಮೇಲೆ ಕೊಳಚಿ
ಗೊನ್ನಾಗರ ಬಂದಿದ್ದೀವಿ, ಗೊನ್ನಾಗರ, ಮಾರಡ್ಗಿ, ಘಟಕ್ನೂರು.
ಗೊನ್ನಾಗರ.
ಎಲ್ಲ ಇದು ಎಲ್ಲ ಬ ಹೊಳೆ ದಂಡಿನಾಗ ಯಾವುದೇ ಐತೆ ಅದಕ್ಕೆಲ್ಲ ಪ್ರದೇಶಗಳು ಭೇಟಿ ಕೊಡ್ತಾ ಇದ್ದೀನಿ. ಮುಂದೆ ನಾವು ಸಂಗ್ಳಕ್ಕೆ ಬೇರೆ ಹೋಗ್ತಾ ಇದ್ದೀವಿ, ಅಲ್ಲೂ ಅವ್ರದ್ದು ಕಷ್ಟ ಸುಖ ಕೇಳ್ಕೊಂಡು ಅದನ್ನ ಏನು ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕು ಅದನ್ನ ಕೊಡಿಸ್ತೀವಿ.
ಆ ಘಟಕ್ನೂರು ಬ್ರಿಡ್ಜ್ ಸ್ವಲ್ಪ ಅದು ಹೊಲ್ಸಾಕ್ ಸಿಕ್ಕಿತ್ತಲ್ಲ, ಅದನ್ನು ಜೆ ಸಿ ಬಿ ತಗೊಂಡು ಕ್ಲಿಯರ್ ಮಾಡಕತ್ತಾರ, ಹಸನ್ ಮಾಡತ್ತಾರ.
ಇದ್ರ ಅದನ್ನೆಲ್ಲ ಇಮ್ಮಿಡಿಯೇಟಾಗಿ ಎಲ್ಲ ಇವ್ರಿಗೆಲ್ಲ ಹೇಳಿ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ಎಲ್ಲ ಜೆ ಸಿ ಬಿ ತರಿಸಿ ಎಲ್ಲ ಅವೆಲ್ಲ ಮರ ಅದನ್ನೆಲ್ಲ ನೀರು ಸರಾಗವಾಗಿ ಹೋಗೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಬಿಟ್ಟು ಬಂದಿದ್ದೀವಿ.
ಆ, ಗೊನ್ನಾಗರದಲ್ಲಿ ಹೊಳೆ ಹರಿವು ಬೇರೆ ಕಡೆ ತಿರುಗ್ತಾ ಇದೆ, ಅದರ ಬಗ್ಗೆ ಏನು ಹೇಳ್ತೀರಾ?
ಅದನ್ನು ಅಲ್ಲೆಲ್ಲ ರೈತರು ಹೇಳಿದರು, ಅವು ಒಂದು ಸ್ವಲ್ಪ ಒಂದು ಒಂದು ಹದಿನೈದು ಇಪ್ಪತ್ತು ಎಕರೆದು ಹೊಲದಾಗೆ ಅದು ಹೊಳೆ ಇದನ್ನ ಮಾಡಿ ಮಣ್ಣು ಕುಸಿದು ಅದನ್ನ ಡೈವರ್ಷನ್ ಆಗಿ ಹೊಳೆ ಬೇರೆ ಕಡೆ ಹೊಂಟೈತಿ.
ಡೈವರ್ಷನ್
ಅದಕ್ಕೆ ಈಗಾಗಲೇ ಅದು ಕೆ ಸರ್ಕಾರಲಿದ್ದ ನಮ್ಮ ಗಣ್ಣಗರ ಪರಪ್ಪಣ್ಣವರು ಹೇಳಿದರು, ಸ್ಯಾಂಕ್ಷನ್ ಆಗೈತ್ರಿ, ಅದು ಕೆಲಸ ಚಾಲೂ ಮಾಡೋಣಕ್ಕೆ ಮಾಡ್ಬೇಕನ್ನಕ ಇದಾಯಿತು ಅಂತ ಹೇಳಿದ್ರು.
ಪರಪ್ಪನವ್ರು ಹೇಳಿದ್ರು.
ಈಗ ಒಂದು ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆದಮೇಲೆ ಅದನ್ನು ಕೂಡ ತಡೆಗೋಡೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಈ ಮೂಲಕ ಹೇಳೋಕೈತು.
ಆ, ತಾಲೂಕಿನಲ್ಲಿ ಎಷ್ಟು ಹಳ್ಳಿಗಳು ಪ್ರವಾಹ ಪೀಡಿತವಾಗಿವೆ ಅಂತ ಹೇಳಿ?
ಇಲ್ಲಿ ತಾಲೂಕಿನಲ್ಲಿ ಹೊಳೆ ದಂಡಿಗೆ ಯಾವುದು ಯಾವುದು ಇನ್ನ ಅಂತ ಏನು ಜೀವಹಾನಿ ಆಗಂಥದ್ದು ಏನು ಪ್ರವಾಹ ಆಗಿಲ್ಲ, ಬೆಳೆಗಷ್ಟೇ ಹಾನಿಯಾಗಿದೆ. ಅದು ಏನು ಬೆರಳೆಣಿಕೆ ಅಷ್ಟಾಗಿದೆ. ಅದಕ್ಕೆ ಅದನ್ನೆಲ್ಲ ನಾವು ತಹಸೀಲ್ದಾರ್ ಅವ್ರಿಗೆ ಮನವರಿಕೆ ಮಾಡಿದ್ದೀವಿ, ಇಷ್ಟಾಗೈತೆ ಅಂತ. ಕರೆಕ್ಟಾಗಿ ಕೂಲಂಕುಷವಾಗಿ ಇದನ್ನು ಪರಿಶೀಲನೆ ಮಾಡಿ ಅದನ್ನು ಸರ್ಕಾರದಿಂದ ಏನು ಪರಿಹಾರ ಕೊಡಬೇಕು ಕೊಡ್ಸೋಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಆ, ಊರುಗಳಲ್ಲಿ ನೀರು ಬಂದಿರ್ತದೆ, ಅದಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ನೀವು? ಪಿ ಡಿ ಅವ್ರಿಗೆ ಏನಾದರೂ ಹೇಳಿದಿರಾ?
ಊರಲ್ಲಿ ಪಿ ಡಿ ಒ ಜೊತೆ ದಿನ ಸಂಪರ್ಕ, ಯಾವ್ದಾರು ಹಂಗೆ ಏನಾರು ಅನಾಹುತ ಆದರೆ ಮೊದಲು ತಿಳಿಸ್ರಪ್ಪ ಅವ್ರಿಗೆಲ್ಲ. ಮತ್ತು ವ್ಯವಸ್ಥೆ ಈಗಾಗಲೇ ಗಂಜಿ ಕೇಂದ್ರ ಮಾಡೋಕ್ಕೆಲ್ಲ ಅವ್ರಿಗೆ ತಯಾರಿ ಮಾಡ್ಕೊಳಕ್ಕೆ ಹೇಳಿದ್ದೀವಿ.
ಗಂಜಿ ಕೇಂದ್ರ ಮಾಡಕ್ಕೆ ಬರ್ತದೆ, ಹಂಗೇನು ಬಂದಿಲ್ಲ ನೀವು.
ಹಾಗೇನು ದೇವ್ರ ದಯದಿಂದ ಏನಾಗಿಲ್ಲ ನಮ್ಮ ತಾಲೂಕದ್ದು. ಅದಕ್ಕೆ ಅದ್ರದ್ದು ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಪಿ ಡಿ ಒಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಅಂಥದ್ದೇನು ಆಗೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.
Okay, thank you sir.